ಉತ್ತರ ಕರ್ನಾಟಕದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿರುವುದು ಪರಿಹರಿಸಿರುವುದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೇನೆ. ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಆಲ್ಮಟ್ಟಿ ಮೂರನೇ ಹಂತದ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ, ಖುಷ್ಕಿ ಜಮೀನಿಗೆ ಮೂವತ್ತು ಲಕ್ಷ ಬೆಲೆ ನಿರ್ಧಾರ ಮಾಡಿದ್ದು ಇದೊಂದು ಐತಿಹಾಸಿಕ ದಾಖಲೆಯಾಗಿದೆ. ಆದರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಜಿಲ್ಲೆಯವರೇ ನೀರಾವರಿ ಸಚಿವರಿದ್ದಾಗ ನೀರಾವರಿ ಭೂಮಿಗೆ ಇಪ್ಪತ್ನಾಲ್ಕು ಲಕ್ಷ, ಒಣಭೂಮಿಗೆ ಇಪ್ಪತ್ತು ಲಕ್ಷ ನಿಗದಿಪಡಿಸಿದರು. ಈ ದುರ್ದೈವ ಏನಂದ್ರೆ, ಅವರು ವಿರೋಧ ಪಕ್ಷದೊಳಗಿದ್ದಾಗ ಬಾಗಲಕೋಟೆ ಜಿಲ್ಲಾ ಡಿ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಭಾಷಣದೊಳಗೆ ಏನು ಬೇಡಿಕೆ ಇಟ್ಟಿದ್ರು ಅಂದ್ರೆ, ನೀರಾವರಿಗೆ ಐವತ್ತು ಲಕ್ಷ ಕೊಡಬೇಕು, ಒಣ ಬೇಸಾಯಕ್ಕೆ ನಲ್ವತ್ತು ಲಕ್ಷ ಬೇಕಂತ ಬೇಡದವರು ಕೈ ಒಳಗೆ ಅಧಿಕಾರ ಬಂದಾಗ ಬಿ ಜೆ ಪಿ ಸರ್ಕಾರದೊಳಗೆ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ ಮಾಡಿ ಸಂತ್ರಸ್ತರಿಗೆ ದೊಡ್ಡ ಅನ್ಯಾಯ ಮಾಡಿ ಹೋದರು. ಆಮೇಲೆ ಎರಡು ಭಾಗ ಮಾಡಿದರು.
ಜೆ ಟಿ ಪಾಟೀಲ್ ಸಾಹೇಬ್, ಒಂದು ನಿಮಿಷ. ಸನ್ಮಾನ್ಯ ಸಭಾಪತಿಗಳೇ, ಬಹುಶಃ ಬೆಲ್ಲದವ್ರು ಕೇಳಿಸ್ಕೋಬೇಕು ಅವ್ರು ಜೆ ಟಿ ಪಾಟೀಲ್ ಏನು ಹೇಳ್ತಾ ಇದ್ದಾರೆ ಅಂಥೇಳಿ. ಈಗ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ನಾವು ಕೂಡಿ ಈ ಮುಳುಗಡೆ ಏನು ಎಪ್ಪತ್ತೈದು ಸಾವಿರ ಎಕರೆ ಕೃಷ್ಣಾ ಮೇಲ್ದಂಡೆ ಅಂತ ಮೂರನೇ ಯು ಕೆ ಪಿ ಸಿ ತ್ರೀದಲ್ಲಿ ಮುಳುಗಡೆ ಆಗ್ತದೆ.
ಇಲ್ಲ,
ನಲವತ್ತು ಲಕ್ಷ ಮತ್ತು ಮೂವತ್ತು ಲಕ್ಷ ನಾವು ಇದು ಮಾಡ್ತಾ ಇದ್ದೀವಿ. ಹಿಂದೆ ಇವರು ಸರ್ಕಾರ ಆವಾಗಿದ್ದಾಗ ಇವರ ಜನನೇ ಅದನ್ನ ಹೆಸರು ಹೇಳಕ್ಕೆ ಬಯಸೋದಿಲ್ಲ, ಆದರೆ ಕೆಲವೊಬ್ಬರು ಸದಸ್ಯರು ಇಲ್ಲಿಲ್ಲ ಇಲ್ಲಿ. ಇವರು ಐವತ್ತು ಲಕ್ಷ ಕೊಡಬೇಕು, ನಲ್ವತ್ತು ಲಕ್ಷ ಕೊಡಬೇಕು ಅಂತೇಳಿ. ಈಗ ಚಂದ್ರ ನಮ್ಮ ಅರವಿಂದ್ ಬೆಲ್ಲದವ್ರು ಹೇಳ್ತಾ ಇದ್ರು, ನಾನು ಕೇಳ್ತಾ ಇದ್ದೆ ಅದನ್ನು. ನಮ್ಮ ಸರ್ಕಾರದಾಗ ಗ್ಯಾಪ್ ಬಗ್ಗೆ ಮಾತನಾಡ್ತಾ ಇದ್ರು. ಹಿಂದಿನ ಸರ್ಕಾರ ಇದ್ದಾಗ ಬೆಲ್ಲದವರ ನಿಮಗೆ ನಿಮ್ಮ ಅಂದಿನ ಸಚಿವರು ನನ್ನ ಮತಕ್ಷೇತ್ರಕ್ಕೆ ಕಾರ್ಯಕ್ರಮ ಮಾಡಿದರು. ನಾನು ಅಲ್ಲೇ ಮುಖ್ಯಮಂತ್ರಿಗೆ ಮುಂದೆ ಹೋಗಿ ಹೇಳಿದ್ದೆ, ನಾನು ಬೊಮ್ಮಾಯಿಯವ್ರ ಮುಂದೆನೇ ಹೋಗಿ ಹೇಳಿದ್ದೆ, ಇವ್ರು ಏನು ಮಾಡಿದ್ರು, ನಿಮ್ಮವ್ರು ಏನು ಮಾಡಿದ್ರು ಗೊತ್ತಾ, ಅವ್ರಿಗೆ ರೈತರಿಗೆ ನ್ಯಾಯಯುತವಾಗಿ ಸಿಗ್ತದಲ್ಲ. ಫಾರ್ ಎಕ್ಸಾಂಪಲ್ ನಾಲ್ಕು ಲಕ್ಷ ಇದೆ, ಆ ನಾಲ್ಕು ಲಕ್ಷ ಇಂಟು ಫೋರ್ ಟೈಮ್ಸ್ ಹದಿನಾರು ಲಕ್ಷ ಆಗುತ್ತೆ. That is is right, ಅವಾಗ ನ್ಯಾಯಯುತವಾಗಿ ಬರಬೇಕು. ಅದನ್ನು ಇವರು ಸೀಜ್ ಮಾಡಿ ಅದಕ್ಕೆ ಕನ್ಸೆಂಟ್ ಅಂತೆ. ಕನ್ಸೆಂಟ್ ಅಂದರೆ ಏನಾಗ್ತದೆ ನಿಮ್ಗೆ ಗೊತ್ತಿದೆ, ಏನೋ ಒಂದು ರೈಟ್ಫುಲಿ ಸಿಗ್ತದೆ, ಅದ್ರ ಮೇಲೆ ನೀವು ಒಂದು ಐದು ಲಕ್ಷನೋ ಹತ್ತು ಲಕ್ಷ ಕೊಟ್ಟರೆ it becomes consent. ನಿಮ್ಮ ಮನ್ ಅಂದಿನ ಮಂತ್ರಿಗಳು, ಹೆಸರು ಹೇಳಕ್ಕೆ ಬಯಸೋದಿಲ್ಲ, ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಬೊಮ್ಮಾಯಿಯವರು, ಅದನ್ನು ಮಾಡಿ ಒಂದು ದೊಡ್ಡ ಫಂಕ್ಷನ್ ಮಾಡಿದರು, ದೊಡ್ಡ ಸಾಧನೆ ಮಾಡಿದೀವಿ ಅಂತೇಳಿ. ನನ್ನ ಮತಕ್ಷೇತ್ರದಲ್ಲಿ ನಾನು ಹೋದೆ, ಅಲ್ಲಿ ನೀವು ಮಾಡಿದ್ದೇನು ಅಂಥೇಳಿ ನಾನು ನಮ್ಗೆ ತೋರಿಸಿದೆ. ಇದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಅಂದರೆ ರೈಟ್ಫುಲ್ ಏನು ಸಿಗ್ತದಲ್ಲ ಫೋರ್ ಟೈಮ್ಸು ಆ ರೈತರಿಗೆ, ಅದನ್ನು ಫ್ರೀಜ್ ಮಾಡಿದ್ರು. ನೀವು ಫ್ರೀಜ್ ಮಾಡಿ ನಾವು ಕನ್ಸೆಂಟ್ ಅಂತೆ ಏನಾದರೂ ಮಾಡಿದರೆ ಅದು ನಮ್ಮ ಮುಖ್ಯಮಂತ್ರಿಗೆ ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಏನು ಮಾಡಿದೀವಲ್ಲ, this is consent, not that.
ಈಗ ಅವಾಗಿನ ಟೈಮ್ದಾಗ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಲಕ್ಷ ಮಾಡಿದ್ರು,
ನಾ ಈಲ್ಡಾಗಿಲ್ರಿ
ಬಿಡಿ, ಮಾತಾಡ್ತಾ ಇದ್ರು ಬಿಡಿ.
ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಮಾಡಿದ್ರು.
ಬೆಲ್ಲದವ್ರ.
ಅಂದ್ರೆ ಸದನ
ಚರ್ಚೆ ಬೇಡ.
ನಲ್ವತ್ತು ಲಕ್ಷ ಮೂವತ್ತು ಲಕ್ಷ
ಸದನ ಸದನ
ಸರ್, ಅವ್ರು
ಮಾಡಿರಿ.
ಸದನಕ್ಕೆ ತಪ್ಪು ಹೇಳೋದು
ಹೇಳಿದಾರಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ?
ನಾವು
ಮತ್ತೆ
ಆಗ್ಬಾರ್ದು.
ಮೆಚ್ಕೊಂತೇವೆ ನೀವು
ಅವ್ರು ಮಾತಾಡಿದಾರೆ,
ಉತ್ತರ ಉತ್ತರ ಉತ್ತರದಲ್ಲಿ
ಮಾಡಿದ್ದಕ್ಕೆ. ಈಗ
ಉತ್ತರ ಕೊಡ್ಬೇಕಲ್ಲ
ಅವ್ರಿಗೆಲ್ಲ
ಆಯ್ತು
ಸರ್.
ಈಗೆಲ್ಲ ರೇಟ್
ಕೊಡ್ತಾರೆ.
ಮಂತ್ರಿ ಅವರೇ,
ಏರಿದಾವ, ನೀವು
ಅಲ್ಲ, ಉತ್ತರದಾಗ
ಬೆಲ್ಲದವರೇ,
ಹೊಸ ಮಾಡಿರಿ.
ಎಲ್ಲ ನಾವು
ಉತ್ತರದಾಗೆಲ್ಲ ಕೊಡ್ತಾರೆ.
ನಾನು ಈಡಾಗಿಲ್ಲ
ಅದ್ರ ಜೊತೆ ಇನ್ನೊಂದು
ಮಂತ್ರಿ ಅವರೇ,
ಎಲ್ಲದವ್ರ
ಏನು
ವಿನಂತಿ, ನಮ್ಮ ಸರ್ಕಾರ
ಬೆಲ್ಲ
ನಾಲ್ಕು ವರ್ಷ ನೀವು ಆರಾಮ್ ಮಲಗಿ ಇವತ್ತು ನಾವು ಇವತ್ತು ದಿವಸ ಮಾಡ್ತಾ ಇದ್ದೀವಿ.
ಡಿಪ್ರಿಸಿಯೇಷನ್ ತೆಗೆದಿದ್ದಿಲ್ಲ, ನಾವು ಮೆಚ್ಕೊಂತೇವೆ.
ನಾಲ್ಕು ವರ್ಷ ಏನೂ ಮಾಡಿಲ್ಲ ನೀವು. ಮಾಡ್ಲಾರ್ದೆ ಇವತ್ತೊಂದು ದಿವಸ ಈಗ ಹೇಳ್ತೀರಿ ಓ ಕೆ ಪಿ ಮೂರನೇ ಹಂತಕ್ಕೆ ನಾವೆಲ್ಲ ಇದು ಮಾಡ್ತಾ ಇದೀವಿ ಅಂತೇಳಿ.
ಅಧ್ಯಕ್ಷರೇ,
ಓಕೆ ಮಿನಿಸ್ಟರ್ ಅವರೇ, ಆ ಜಿ ಟಿ ಪಾಟೀಲ್ ಮಾತಾಡಿ, ಜಿ ಟಿ ಪಾಟೀಲ್ ಅವರು ಮಾತಾಡಿ, ಸಿದ್ದು ಸವದಿ ಅವರೇ
ನಾನು ಈಡಾಗಿಲ್ಲ. ಎಸ್, ನಾನು ಈಡಾಗಿಲ್ಲ.
ಅಲ್ಲ,
ಹಾ ಅದ
ಅಂದ್ರೆ ಇವ್ರದ್ದು
ಆಯ್ತು,
ಅಲ್ಲ ಮನೆ ಅಧ್ಯಕ್ಷರೇ,
ಏ ನಾ ಈಡಾಗಿಲ್ರಿ,
ಜಿ ಟಿ ಪಾಟೀಲ್ ಮಾತಾಡಿ, ನೀವು ಮತ್ತೆ
ಅಧ್ಯಕ್ಷರೇ,
ದಯಮಾಡಿ
ಮಾತಾಡೋದಿಲ್ವಾ?
ನಮ್ಮ ನಮ್ಮ ಸರ್ಕಾರ ಇದ್ದಾಗ ಪರಿಹಾರ ಕೊಡಾಕ ಪ್ರಾರಂಭ ಮಾಡಿದ್ರಿ.
ಆಯ್ತು, ಮತ್ತೆ ಆಯ್ತು, ಮತ್ತೆ ನೀವು ಮಾತಾಡಕ ಮಾತಾಡಿ, ಮತ್ತೆ ಮಧ್ಯಾಹ್ನ ನಂತರ ಮಾತಾಡೋಕೆ ಮಾತಾಡಿ.
ಇವ್ರ ಸರ್ಕಾರ ಮಾಡಿ ನಿಲ್ಲಿಸ್ಬಿಟ್ಟಾರ ಅದನ್ನ, ಅದನ್ನ ನಿಲ್ಲಿಸಿದಾರ. ಈಗ ನಲ್ವತ್ತು ಲಕ್ಷ ಮಾಡ್ಯಾರ, ನಾವು ಸ್ವಾಗತ ಮಾಡ್ತೀವಿ.
ಎರಡು ಸಾವಿರ ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅಕೌಂಟ್ದಾಗ ಇಟ್ಟು
ಎಷ್ಟು ಮಂದಿಗೆ ಪರಿಹಾರ ಕೊಟ್ರ ಕೇಳಿ ಅದನ್ನ.
ಜಿ ಟಿ ಪಾಟೀಲ್
ಹೋಗಿದ್ವಿ, ಆ ರೊಕ್ಕ ವಾಪಸ್ ತೊಗೊಂಡ್ರು.
ಅದೇ ಅವ್ರಿಗೆ ಅವ್ರು ಕೂಡ್ಲಿಕ್ಕೆ ಹೇಳಿ ಸರ್,
ಆಯ್ತಪ್ಪ, ಆಯ್ತು, ಸರಿ,
ಏನ್ ಕೀರ್ತಿ ಅದು?
ಆಯ್ತು
ನಮಗೆ ಮೊದಲೆಲ್ಲ ಕೊಟ್ಟಿದ್ದು ನೂರ ಒಂದ್ ಲಕ್ಷ ನಲ್ವತ್ತು ಸಾವಿರ ಕೊಟ್ರೆ ಇವ್ರು ಎಕರೆಕ್ಕೆ, ಅದನ್ನೆಲ್ಲ ಲೆಕ್ಕ ಹಾಕ್ಲಾಕ ಅಲ್ಲಿ ಅದ
ಆಯ್ತು ಸಿದ್ದವದಿ ಅವರು ಆಯ್ತು. ಜಿ ಟಿ ಪಾಟೀಲ್
ಎರಡ್ ಸಾವಿರ ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಆ ಆಫೀಸರ್
ಹೇಳ್ತೀನಿ ನಾನು. ಹಂತ ಹಂತವಾಗಿ ರೇಟ್ ಬೆಲೆ
ಯಾಕೆ ಮತ್ತೆ
ಅಕೌಂಟ್ದಾಗ ಇಟ್ಟು
ಜಾಸ್ತಿ ಆಕತ್
ಮತ್ತೆ ಎಂತಕ್ಕೆ ಚರ್ಚೆ
ಹೋಗಿದ್ವಿ,
ಲ್ಯಾಂಡ್ ಭೂಮಿ.
ಮಾಡ್ತೀರಿ? ಏನ್ ಪರಿಹಾರ ಸಿಗ್ತದೆ ಇಲ್ಲಿ?
ಎರಡ್ ಸಾವಿರ ಕೋಟಿ ಇಟ್ಟು ಹೋಗಿದ್ವಿ, ಅದನ್ನ ರೊಕ್ಕನು ಕೂಡ ತಗೊಂಡ್ರು.
ಅದನ್ನ
ಜಿ ಟಿ ಪಾಟೀಲ್ ಅವರು ಮಾತಾಡಿ ನೀವು.
ಆಮೇಲೆ ನಾವು ಡಿಪ್ರಿಸ್
ಈಗ ಜೆ ಟಿ ನೀವು ಮಾತಾಡಿದ್ರೆ ಜೆ ಟಿ ಪಾಟೀಲ್ ಮಾತಾಡ್ತಾ ಇದಾರೆ, ಉತ್ತರದಲ್ಲಿ ಕೊಡ್ತೀವಿ ಎಲ್ಲಾನು ಸುದೀರ್ಘವಾಗಿ ಕೊಡ್ತೀವಿ.
ಆಯ್ತು,
ಗೆಲ್ಲದವ್ರ ನಾ ಈಡಾಗಿಲ್ಲ, ದಯಮಾಡಿ ನಾನು ಈಡಾಗಿಲ್ಲ.
ಡಿಪ್ರಿಸಿಯೇಷನ್ ತೆಗೆದಿದ್ದಿಲ್ಲ ನಮ್ಮ ಸರ್ಕಾರ ಇದ್ದಾಗ. ಏನ್ ಮನಿಗಳದು ಇರ್ತಾವಲ್ಲ, ಡಿಪ್ರಿಸಿಯೇಷನ್ ತೆಗಿಲಾರ್ದ ಈಗಿನ
ಮತ್ತೆ ಹಿಂಗೆ ಹಿಂಗೆ ಮೈ
let us not discuss.
rate ಮೇಲೆ ಇಪ್ಪತ್ತು ಪರ್ಸೆಂಟ್ ಅಡಿಷನಲ್
ಎಲ್ಲ ಎಲ್ಲ
ಬೆಲ್ಲದ್
ಮಾಡಿದ್ವಿ,
ನಿಮ್ಮ ನಿಮ್ಮ ಸರ್ಕಾರದಾಗ ಏನೇನಿತ್ತು ಎಲ್ಲವನ್ನ
ಬೆಲ್ಲದವರ ಚರ್ಚೆ ಮಾಡಬೇಡಿ.
ಅದನ್ನು ವಿನಂತಿ ಮಾಡ್ತೇವೆ ನಿಮ್ಗೆ, ಅದನ್ನು ಆಡ್ ಮಾಡ್ತೀವಿ.
ಬಹಿರಂಗ ಪಡಿಸ್ತೀವಿ, ಕಾಳಜಿ ಮಾಡಬೇಡಿ.
ಯಾಕೆ ನೀವು ನೀವು ಚರ್ಚೆ ಮಾತಾಡ ಮಾತಾಡಿ ಅಲ್ಲಿ.
ಏನೂ ಉಳಿಸಲ್ಲ. ನಾನು ಕೂಡ ಹಿಂದೆ ನೀರಾವರಿ
ಮಂತ್ರಿ ಅವರೇ, ಮಂತ್ರಿ
ಎಂ ಬಿ ಪಾಟೀಲ್
ಮಂತ್ರಿಯಾಗಿ ಕೆಲಸ ಮಾಡಿದವನು,
ಅವರೇ,
ಎಂ ಬಿ ಪಾಟೀಲ್
ನಾನು ಕೂಡ ಡಿ ಕೆ ಶಿವಕುಮಾರ್ ಅವ್ರ ಸಹಾಯಕ್ಕೆ ಬರ್ತೀವಿ, ನಾವೇ ಕೊಟ್ಟು ಸಂಪೂರ್ಣವಾಗಿ ನಿಮ್ಗೆ ಉತ್ತರ ಕೊಡ್ತೀವಿ.
ಮಂತ್ರಿ ಅವರೇ, ಜೆ ಟಿ ಪಾಟೀಲ್ ಆಯ್ತು, ಯಾರು ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಮಾತಾಡ್ಲಿ, ಮತ್ತೆ ಊಟಕ್ಕೆ ಹೋಗೋದು ಬೇಡ.
ಆಮೇಲೆ ಇನ್ನೂ ಒಂದು ಸಂಗತಿ ಹೇಳ್ತೀನಿ ಅಧ್ಯಕ್ಷರೇ. ಈ ಬಾರಿ ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಂತ್ರಸ್ತರು ಸ್ಟ್ರೈಕ್ ಮಾಡ್ಲಕ್ಕೆ ಹತ್ತಿದ್ರು. ಆ ಸಂದರ್ಭದಲ್ಲಿ ಇವತ್ತು ಹಾಲಿ ಲೋಕಸಭಾ ಸದಸ್ಯರು ಹೆಸರು ಹೇಳೋದು ಬೇಡ, ಸದನದೊಳಗೆ ಇಪ್ಪತ್ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಏನಾದರೂ ಈ ಸರ್ಕಾರ ಬೆಲೆ ಮಾಡಿದರೆ ಬಂಗಾರದ ಬಹುಮಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ದಯಮಾಡಿ ಅವ್ರಿಗೆ ಹೇಳ್ತೀನಿ ನಾನು, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲ ಸಚಿವರಿಗೆ ಬಂಗಾರದ ಬಹುಮಾನ ತಂದು ಕೊಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ನಾನು ಬೆಲ್ಲದವ್ರು ಮಾತಾಡೋ ಹೊತ್ನಾಗ ಹೇಳಿದರು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನೀರಾವರಿ ಕೊಟ್ಟಿವಿ ಅಂತ ಹೇಳಿದ್ರಿ. ಎಲ್ಲೆಲ್ಲಿ ಖರ್ಚು ಮಾಡಿದಿರಿ ಅದ್ರ ಲೆಕ್ಕ ಕೊಡ್ಬೇಕತ್ತೇನೋ ಅಂತ ಮಾತನ್ನು ಹೇಳಿ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ನೀವು ಹತ್ತು ವರ್ಷ ಸತತವಾಗಿ ನೀವೇ ಅಧಿಕಾರ ಮಾಡಿದ್ದೀರಿ. ಒಂದೇ ಒಂದು ಎಕರೆ ಅಕ್ವಿಷನ್ ಮಾಡ್ಕೊಂಡಿಲ್ಲ ಇವರು. ಯಾವುದೇ ಸಂತ್ರಸ್ತರಿಗೆ ಇವರಿಂದ ನ್ಯಾಯ ಸಿಕ್ಕಿಲ್ಲ. ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆಮೇಲೆ ಒಂದು ನಾಲ್ಕು ವರ್ಷದ ಪೇಡ್ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಅಪ್ರೂವಲ್ ತೊಗೊಂಡು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಇವರು ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ. ಮೊಸಳೆ ಕಣ್ಣೀರು ಆಗಬಾರ್ದು, ನಿಜವಾದ ಕಣ್ಣೀರು ಸುರಿಸ್ರಿ, ಮೊಸಳೆ ಕಣ್ಣೀರನ್ನು ಸೋರಿಸ್ ಸುರಿಸಬೇಡ ಅನ್ನುವಂಥ ವಿಚಾರ ನಿಮ್ಮ ಮುಂದೆ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ ನಾನು.
ಆಮೇಲೆ ಕಬ್ಬಿನ ಸಮಸ್ಯೆ, ಇವತ್ತು ಇವೆಲ್ಲ ಕಬ್ಬಿನ ಸಮಸ್ಯೆ ಇರ್ಬೋದು, ಮೆಕ್ಕೆಜೋಳ ಸಮಸ್ಯೆ ಇರ್ಬೋದು, ಆಗ್ಲಿಕ್ಕೆ ಕಾರಣ ಏನು? ಕಳೆದ ಐವತ್ತು ವರ್ಷದಲ್ಲಿ ಆಗಲಾರ್ದಷ್ಟು ಮಳೆ ಆಯಿತು. ಇದರಿಂದ ಮನೆ ಹಾನಿಯಾದವು, ಆನಂತರ ಪ್ರಾಣ ಹಾನಿಯಾಯಿತು, ಜಾನುವಾರುಗಳ ಹಾನಿಯಾದವು. ಇದ್ರ ಜೊತೆಗೆ ಕಬ್ಬು ಮತ್ತು ಮೆಕ್ಕೆಜೋಳದ ಇಳುವರಿನೂ ಜಾಸ್ತಿ ಆಯಿತು. ಹೀಗಾಗಿ ಐವತ್ತು ನಾಲ್ಕು ಲಕ್ಷ ಟನ್ ಇವತ್ತು ಮೆಕ್ಕೆಜೋಳ ಉತ್ಪಾದನೆ ಆಗಿದೆ. ಏಳು ಕೋಟಿ ಏಳು ಕೋಟಿ ಲಕ್ಷ ಟನ್ ಕಬ್ಬು ಉತ್ಪಾದನೆ ಆಗ್ತಾ ಇದೆ. ಈ ದೃಷ್ಟಿಯೊಳಗೆ ಇಟ್ಕೊಂಡು ಹೋರಾಟ ಮಾಡಿರ್ಬೋದು ರೈತರು. ಆದ್ರೆ ನಾ ಕೇಳ್ತೀನಿ ಸ್ವಾಮಿ, ಯಾರು ಸಮಸ್ಯೆ ಬಗೆಹರಿಸ್ಬೇಕು? ಸಮಸ್ಯೆ ಬಗೆಹರಿಸೋರನ್ನ ಹೋಗಿ ಆ ಸಂತರ ಇವರು ರೈತರ ಜೊತೆಗೆ ಭಾಗಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ್ರಂದ್ರೆ ಕಾಯೋರು ಯಾರು? ಕಾಯೋರು ಯಾರು ಹೇಳಿ ನೋಡೋನು. ಅದಕ್ಕೆ ಇದು ಆಗಬಾರ್ದು. ಕೇವಲ ರಾಜಕೀಯ ದೃಷ್ಟಿಯಿಂದ ಇಲ್ಲಿ ಮಾತಾಡಬಾರ್ದು. ಯಾರು ಮಾತಾಡಿದರು ಒಳ್ಳೆಯ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡೋದಕ್ಕೊಂದು ಬೆಲೆ ಇರ್ತೈತೆ ಅನ್ನುವಂಥ ಮಾತನ್ನು ಸಹಿತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಯಾಕಂದ್ರೆ ರೈತರು ಆಕ್ರೋಶಿಸಿದಾಗ ಅದಕ್ಕೆ ಬೆಂಕಿ ಹಚ್ಚಿದ್ರು ಎಷ್ಟೋ ಟ್ರ್ಯಾಕ್ಟರ್ಗಳಿಗೆ. ಎದೋ ಯಾರು ಕಾರಣ ರೀ ಅವರು? ಪ್ರಚೋದನೆ ಕೊಟ್ಟವ್ರು ಯಾರು? ಅವ್ರು ದುಡಿ ಹೋಗಿ ಮಲ್ಕೊಂಡವ್ರು ಯಾರು? ಇದನ್ನು ಇವತ್ತು ಸದನ ವಿಚಾರ ಮಾಡಬೇಕೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ವಿನಂತಿ ಮಾಡಿಕೊಂಡ್ರು. ಇವತ್ತು ಎಮ್ ಎಸ್ ಪಿ ಮತ್ತು ಎಫ್ ಆರ್ ಪಿ ಬೆಲೆ ನಿಗದಿ ಮಾಡೋರು ಯಾರು? ಹತ್ತು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಇಲ್ಲಿಯವರೆಗೆ ಎಮ್ ಎಸ್ ಪಿ ರೇಟ್ ಜಾಸ್ತಿ ಆಗಿಲ್ಲ. ಆಮೇಲೆ ಇದು ಇದರಿಂದ ಏನಾಗಿದೆ ಅಂದರೆ ರೈತರು ತೊಂದರೆಗೆ ಬಂದಿದ್ದಾರೆ. ಸಕ್ಕರೆ ಕಾರ್ಖಾನೆ ಇದೇ ರೀತಿ ಇದೇ ಒಂದು ನಿಷ್ಕ್ರಿಯ ವಿಚಾರನ ಇಟ್ಕೊಂಡು ರಾಜ್ಯಕ್ಕೆ ಅನ್ಯಾಯ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಏನಾದರೂ ಆಯ್ತಂದ್ರೆ ಯಾವ ಯಾವ ರೀತಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳು, ಸ್ಪಿನ್ನಿಂಗ್ ಮಿಲ್ಗಳು ಸಂಪೂರ್ಣ ಬಂದಾಗಿದ್ದಾವೆ ನಮ್ಮ ರಾಜ್ಯದೊಳಗೆ. ಅದೇ ರೀತಿ ಇನ್ನು ಎರಡು ಮೂರು ವರ್ಷದೊಳಗೆ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿನೂ ಬಂದಾಗುವಂಥ ಸ್ಥಿತಿಗೆ ಬರ್ತೈತಿ. ಆಂಧ್ರದೊಳಗೆ ಸಕ್ಕರೆ ಕಾರ್ಖಾನೆ ಇಲ್ಲ. ಇವತ್ತು ತಮಿಳ್ನಾಡು ಕೇವಲ ಒಂದು ಎರಡೇನೋ ಮೂರು ಕಾರ್ಖಾನೆ ಅಷ್ಟೇ ನಡೀತಾವೆ. ಇಲ್ಲಿ ಸಹಿತ ಕೀಲಿ ಹಾಕುವಂಥ ಸ್ಥಿತಿಗೆ ಬರಬಾರ್ದು ಅನ್ನುವಂಥ ವಿಚಾರವನ್ನು ಹೇಳಿಕ್ಕೆ ನಾನು ಇಚ್ಛೆ ಮಾಡ್ತೀನಿ. ಆಮೇಲೆ ಇದಕ್ಕೆ ನಾ ಈಗಿದ್ದಾಗ ತಾವು ವಿರೋಧ ಪಕ್ಷದವರು ಒಳ್ಳೆಯ ಪಾಸಿಟಿವ್ ಸಲಹೆಗಳನ್ನು ಕೊಟ್ಟು ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೀವು ಕೊಟ್ಟರೆ ಅಂದ್ರೆ ಅದಕ್ಕೊಂದು ಬೆಲೆ ಇರ್ತೈತಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಕೊಲ್ಲುವವರೇ ಕಾಯಿ ಕೊಲ್ಲುವವರೇ ಕಾಯುವುದು ಆಗಲು ಸಾಧ್ಯವೇ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೇಕತ್ ನಾನು. ಯಾರ ಕೈ ಒಳಗೆ ಒಂದು ಅಧಿಕಾರ ಇದೆ ಕೇಂದ್ರ ತಾವು ಒಟ್ಟು ನಾವು ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ ನಾನು, ಹೋಗ್ರಿ ಡೆಲ್ಲಿಗೆ ಹೋಗ್ರಿ, ಎಮ್ ಎಸ್ ಪಿ ಎಫ್ ಆರ್ ಪಿ ಹೆಚ್ಚು ಮಾಡಲಿಕ್ಕೆ ಇದನ್ನು ಮಾಡಿರಿ. ಅದೇ ರೀತಿ ಒಳಗೆ ಆಲ್ಮಟ್ಟಿ ಯೋಜನೆ ಮುಗಿಸ್ಲಿಕ್ಕೆ ನಿಮ್ಮ ಕೈ ಜೋಡಿಸ್ರಿ. ಕಳಸಾ ಬಂಡೂರಿ ನಾಲೆ ಯೋಜನೆ ಕ ಮುಗಿಸ್ಲಿಕ್ಕೆ ಕೈ ಹಚ್ಚಿರಿ. ಮತ್ತು ಮಹದಾಯಿ ಯೋಜನೆ ಅದು ನಿಮ್ಮ ಕೈಯೊಳಗಿದೆ, ಅಲ್ಲಿ ಬಿಡ್ತೀರಿ. ಒಂದು ಮಾತು ಒಂದರ ಈ ಸಂದರ್ಭದೊಳಗೆ ಕಡಾಡಿ ಅವ್ರ ಬಗ್ಗೆ ನಾವು ಸ್ವಾಗತ ಮಾಡ್ಕೋತೀನಿ. Rajya Sabha member B J P ಅವರು ಇದ್ರು ಸಹಿತ ಮೊನ್ನೆ ಲೋಕಸಭೆ ಒಳಗೆ ಈ ಎಮ್ ಎಸ್ ಪಿ ಮತ್ತು ಎಫ್ ಆರ್ ಪಿ ಬೆಲೆ ಬಳಿ ಚರ್ಚೆ ಮಾಡಿದರೆ ಅವರು ಬಿ ಜೆ ಪಿ ಅವರು ಇದ್ರು ಸಹಿತ ಅದನ್ನು ಸ್ವಾಗತ ಮಾಡ್ಕೋತೀನಿ ಅನ್ನೋಂಥ ಮಾತನ್ನು ನಾನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಈ ಎಲ್ಲ ಹೋರಾಟ, ಹಾನಿ, ಮತ್ತೊಂದು ಸಕ್ಕರೆ ಕಾರ್ಖಾನೆಗಳು ಬಂದೋಗೋ ಸ್ಥಿತಿಗೆ ಬರೋದು, ರೈತರಿಗೆ ಹೆಚ್ಚು ಬೆಲೆ ಸಿಗಲಾರ ಯಾರ ಕಾರಣ ರೀ? ಯಾರ ಕಾರಣ ಹೇಳಿ ನೋಡೋಣ. ಎಫ್ ಆರ್ ಪಿ ಕಡಿಮೆ ನಿಗದಿಪಡಿಸಿದ ಕೇಂದ್ರ ಸರ್ಕಾರ ತಾನೇ, ಸಕ್ಕರೆ ಬೆಲೆ ಪರಿಷ್ಕರಣೆ ಮಾಡದ ಕೇಂದ್ರ ಸರ್ಕಾರ ತಾನೇ, ಸಕ್ಕರೆ ರಫ್ತನ್ನು ನಿರ್ಬಂಧಿಸಿರುವ ಮೋದಿ ಸರ್ಕಾರ ತಾನೇ, ಎಥನಾಲ್ ಬೆಲೆ ಕಡಿಮೆ ನಿಗದಿಪಡಿಸಿರುವ ಮೋದಿ ಸರ್ಕಾರ ತಾನೇ ಅನ್ನುವಂಥ ಪ್ರಶ್ನೆಯನ್ನು ನಾನು ವಿರೋಧ ಪಕ್ಷದವ್ರು ಕೇಳಬೇಕಾಗತ್ತೆ. ಎಷ್ಟಿದೆ ನೋಡ್ರಿ, ಇವತ್ತು ಮೇಜಿದ್ದು ಯಾವ್ಯಾವ ರಾಜ್ಯಗಳಿಗೆ ಇಥನಾಲದ ಹಂಚಿಕೆ ಆಗಿದೆ. ಆಂಧ್ರ ಪ್ರದೇಶದೊಳಗೆ ಒಂದು ಲಕ್ಷ ನಲವತ್ತ್ಮೂರು ಸಾವಿರ ಎಕರೆ ಮೇಜ್ ಇದ್ದರೆ ಅಲ್ಲಿ ಉತ್ಪಾದನೆ ಆರು ಲಕ್ಷ ಎಂಟು ಸಾವಿರ ಟನ್ನು ಮೆಟ್ರಿಕ್ ಟನ್ನು. ಅಲ್ಲಿ ಎಥನಾಲ್ ಹಂಚಿಕೆ twenty six point fifty percent. ಬಿಹಾರದೊಳಗೆ ಒಂದು ಲಕ್ಷ ತೊಂಬತ್ತೇಳು ಸಾವಿರ ಹೆಕ್ಟೇರ್ನೊಳಗೆ ಮೇಜ್ ಬೆಳೆದಿದ್ರೆ ಅಲ್ಲಿ ಉತ್ಪಾದನೆ ಆದದ್ದು ಐದು ಲಕ್ಷ ಮೂವತ್ತ್ಮೂರು ಸಾವಿರ ಟನ್ನ, ಅವ್ರಿಗೆ ಹಂಚಿಕೆ ಆದದ್ದು twenty five point seventeen percent. Gujarat ಒಳಗೆ ಒಂದು ಲಕ್ಷ ಎಂಬತ್ತ್ಮೂರು ಸಾವಿರ ಎಕರೆ ಅಷ್ಟೇ ಅಲ್ಲಿ ಬಿತ್ತನೆ ಆಗಿದೆ, ಉತ್ಪಾದನೆ ಆದದ್ದು ಕೇವಲ ಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಟನ್ನ, ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿದ್ದು ಇಪ್ಪತ್ತೇಳು ಪಾಯಿಂಟ್ ಮೂವತ್ತು ಪರ್ಸೆಂಟು. ಸ್ವಾಮಿ, ನಮ್ಮದು ಉತ್ತರ ಪ್ರದೇಶದೊಳಗೆ ಐದು ಪಾಯಿಂಟ್ ಐವತ್ತೆಂಟು ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆದಿದ್ರೆ ಉತ್ಪಾದನೆ ಆದದ್ದು ಹನ್ನೆರಡು ಲಕ್ಷ ಇಪ್ಪತ್ತೆರಡು ಸಾವಿರ ಟನ್ನು, ಅಲ್ಲಿ sixty nine point forty nine percent ಕೊಟ್ಟಿದ್ದಾರೆ. Sixty nine point forty nine percent ಕೊಟ್ಟಿದ್ದಾರೆ. ನಮ್ಮ ತೂರಿ ಕರ್ನಾಟಕದ್ದು ನಾವು ಹದಿನೇಳು ಲಕ್ಷ ಅರವತ್ತು ನಾಲ್ಕು ಸಾವಿರ ಹೆಕ್ಟೇರ್ನಲ್ಲಿ ಉತ್ಪಾದನೆ ಮಾಡಿ ಐವತ್ನಾಲ್ಕು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ಗಳಲ್ಲಿ ಉತ್ಪಾದನೆ ಆಗಿದೆ. ನಮಗೆ ಹಂಚಿಕೆ ಆದದ್ದು ಕೇವಲ ಇಪ್ಪತ್ತಾರು ಪಾಯಿಂಟ್ ಐವತ್ತೈದು ಪರ್ಸೆಂಟ್. ಇದೇ ಕಾರಣ ಇವತ್ತು ರೈತರು ತೊಂದರೆ ಅನುಭವಿಸುತ್ತಿರುವುದು, ಕಬ್ಬಿನ ರೈತರು ತೊಂದರೆ ಅನುಭವಿಸ್ಲಿಕ್ಕೆ ಹತ್ತಿದ್ದಾರೆ. ಇವಕ್ಕೆಲ್ಲ ಯಾರು ಕಾರಣ ಯಾಕೆ ಹೇಳಂಗಿಲ್ಲ ನೀವು, ನಿಮ್ಮ ಕೈಯೊಳಗಿದೆ. ದಯಮಾಡಿ ನಾನು ವಿರೋಧ ಪಕ್ಷದ ನಾಯಕರು ಕೇಳ್ತೀನಿ, ನಿಮ್ಮ ಸಾಯಲಿ ಅಂದ್ರೆ ತಮ್ಮ ಸಾಯ್ತಾನೆ ಅಂತ.
ಇವತ್ತು ನೋಡ್ರಿ, ನೀವು ಕೇವಲ ಕಾಂಗ್ರೆಸ್ ಪಕ್ಷ ಸರ್ಕಾರ ವೀಕ್ ಮಾಡಬೇಕು, ಇದರ ಮೇಲೆ ಗೂಬಿ ಕುಂಡಿಸ್ಬೇಕನ್ನುವಂಥದ್ದು ನಿಮ್ಮ ಉದ್ದೇಶ ಇರಬಹುದು, ಇಲ್ಲ ಅನ್ನಂಗಿಲ್ಲ. ಆದರೆ ಇದರಿಂದ ರಾಜ್ಯಕ್ಕೆ ಏನು ಹಾನಿ ಆಕತಿ, ರಾಜ್ಯದ ರೈತರಿಗೆ ಏನು ಹಾನಿ ಆಕತಿ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ನೀವು ಕೆಲಸ ಮಾಡಬೇಕಾಗೈತಿ. ಕೇವಲ ಇಲ್ಲಿ ಬಂದು ಅದನ್ನು ಸದನದೊಳಗೆ ಟೀಕಾ ಮಾಡಿದರೆ, ಸದನದೊಳಗೆ ನಾಲ್ಕು ಮಾತು ಹೆಚ್ಚು ಮಾತಾಡಿದರೆ ಸಮಸ್ಯೆ ಬಗೆಹರಿತಾವಂತ ತಿಳ್ಕೊಬೇಡ್ರಿ. ಅದಕ್ಕೆ ಇನ್ನೊಂದು ಐದು ಗ್ಯಾರಂಟಿಗಳಿಗೆ ನಮ್ಮ ಸರ್ಕಾರ ಎರಡೂವರೆ ವರ್ಷದೊಳಗೆ ಒಂದು ಲಕ್ಷ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ಅದನ್ನು ಅಭಿವೃದ್ಧಿ ಕೆಲಸಕ್ಕೂ ಹಂತ ಹಂತವಾಗಿ ಎಲ್ಲ ಕ್ಷೇತ್ರದೊಳಗೆ ಹಣ ಬಿಡುಗಡೆ ಹಾಕಿದೆ, ಅಭಿವೃದ್ಧಿ ಕೆಲಸ ನಡೀತಾ ಇದ್ದಾವೆ. ಇವತ್ತು ಲೋಕೋಪಯೋಗಿ ಇಲಾಖೆ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಮುಖಾಂತರ ಜನರಿಗೆ ಸ್ವಲ್ಪ ಸಮಾಧಾನ ತಂದಿದೆ. ಆದರೆ ಇವತ್ತು ಇವು ಇವು ಸರ್ಕಾರದೊಳಗೆ ನಮ್ಮ ಮೇಲೆ ಬಿಟ್ಟು ಹೋದದ್ದು ಸಾಲ ಎಷ್ಟು ಗುರ್ತದೇನ್ರಿ? ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಬಿಟ್ಟು ಹೋಗಿದ್ದಾರೆ ನಮ್ಮ ಮೇಲೆ, ನಮ್ಮ ಸರ್ಕಾರದ ಮೇಲೆ. ಆಮೇಲೆ ಎಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿದ್ದು ಟೆಂಡರ್ ಕರೀದಿದ್ದಾರೆ, ಟೆಂಡರ್ ಮಂಜೂರು ಮಾಡಿದ್ದಾರೆ, ಕಾಂಟ್ರಾಕ್ಟರ್ ಫಿಕ್ಸ್ ಮಾಡಿದ್ದಾರೆ, ಒಂದು ಪೈಸಾನು ಇಟ್ಟಿಲ್ಲ. ಇವತ್ತು ಒಟ್ಟಾರೆ ಏನಾಯ್ತು ಅಂದರೆ ಮೂರುವರೆ ಲಕ್ಷ ಕೋಟಿ ಹಣದ ಜವಾಬ್ದಾರಿ ನಮ್ಮ ಸರ್ಕಾರ ಇವತ್ತು ಹೊತ್ತುಕೊಳ್ಳುವಂಥ ಸ್ಥಿತಿ. ಹಾಂ, ಏನು ಅವರಿದ್ದಾಗ ಏನೂ ಗಂಟು ಮುಟ್ಟಿ ಕಟ್ಟಿಲ್ಲ, ಟೀಕಾ ಮಾಡೋರು ಕಾಂಗ್ರೆಸ್ಸಿನಲ್ಲಿ. ಇವತ್ತು ಹತ್ತು ವರ್ಷ ಇತ್ತಲ್ಲ ಅವ್ರದ್ದು ಅಧಿಕಾರ, ಯಾಕೆ ಈ ಆಲ್ಮಟ್ಟಿ ಯೋಜನೆ ಬಗ್ಗೆ ವಿಚಾರ ಮಾಡಬಾರ್ದು? ಇವತ್ತು ನಮ್ಮ ಸಿದ್ದರಾಮಯ್ಯ ಅವ್ರು ಹೋದ ಐದು ವರ್ಷ ಇದ್ದರು, ಈಗ ಎರಡೂವರೆ ವರ್ಷ ಇದ್ದಾರೆ. ಏಳೂವರೆ ವರ್ಷದೊಳಗನೆ ಮತ್ತು ಚುನಾವಣೆ ಪ್ರಣಾಳಿಕೆ ಹಾಕೊಂಡು ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನನ್ನ ಅಂದಾಜು ಈ ವಾರದೊಳಗೆ ಪೇಮೆಂಟ್ ಸ್ಟಾರ್ಟ್ ಆಗ್ತೈತಿ ರೈತರಿಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಐವ ಐವತ್ತು ವರ್ಷ ಕಾಂಗ್ರೆಸ್ ಕರ್ನಾಟಕದಲ್ಲಿ ಆಡಳಿತ ಮಾಡಿದೆ.
ನಾ ಈಲ್ಡಾಗಿಲ್ರಿ, ನಾನು ಕೇಳ್ರಿ, ನಾನು ಈಲ್ಡಾಗಿಲ್ಲ, ನಾನು ಈ
ಇವ್ರ್ಯಾಕೆ ಆಲ್ಮಟ್ಟಿ ಮುಗಿಸ್ಲಿಲ್ಲ?
ಆಯ್ತು, ನೀವು ಮತ್ತೆ ಮಾತಾಡಕ
ಈಲ್ಡಾಗಿಲ್ಲ.
ಐವತ್ತು
ಮಾತಾಡಿ,
ನೀವು
ವರ್ಷ
ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡು.
ನೀವು ಓದಿರಿ
ಬಿಜೆಪಿ ಬರೀ ಹತ್ತು ವರ್ಷ, ಕಾಂಗ್ರೆಸ್ ಐವತ್ತು ವರ್ಷ ಆದ್ರೂ ಆಲ್ಮಟ್ಟಿ ಯಾಕೆ ಬರೀ ಕೇಳಿ
ಬಿಡ್ರಿ, ನೀವೇ
ಆಯ್ತು, ನಿಮ್ಗೆ ಮತ್ತೆ
ಕೃಷ್ಣೆ ಕೂಗು,
ನೀವು
ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಆವಾಗ ಮಾತಾಡಿ.
ಕೃಷ್ಣ ಮೇಲೆ ಆಣೆ, ಬರೇ ಇದು ಐವತ್ತು ವರ್ಷ ಇವ್ರು ಲೂಟಿ ಮಾಡಿದ್ದಾರೆ.
ಈಗ ಎಲ್ಲ ನೀವು ಮಾತಾಡಿದ್ರೆ ಮತ್ತೆ ಮತ್ತೆಂತ ಮಾತಾಡ್ತೀರಿ ಖಾಲಿ ಆದ್ರೆ?
ಬಿಡ್ರಿ, ನೀವು ನೀವೇನು ಮಂತ್ರಿನೂ ಅಲ್ಲ, ಬಿಜೆಪಿ ಅವರಲ್ಲ, ನಮ್ಮ ಗೆಳೆಯರು ನೀವು, ನಮ್ಮ ಗೆಳೆಯರು ಅಷ್ಟೇ.
ಆಯ್ತು, ಜಿ ಟಿ ಪಾಟೀಲ್ ಅವರೇ, ಜಿ ಟಿ ಪಾಟೀಲ್ ಅಲ್ಲಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ?
ಇರ್ಲಿ ಇರ್ಲಿ ಇರ್ಲಿ, ಗೆಳೆಯರು ಅದಕ್ಕಾಗಿ ಅವ್ರ ಕಡೆ ಮಾತಾಡಿ.
ಅವ್ರು ತುಂಬಾ ಹೇಳ್ತಾರೆ, ನೀವ್ಯಾಕೆ ಈಗ ರಿಯಾಕ್ಟ್ ಮಾಡ್ಬೇಕು ಅದಕ್ಕೆ?
ಓಕೆ ಓಕೆ, ಆಯ್ತು, ಪರವಾಗಿಲ್ಲ ಪರವಾಗಿಲ್ಲ. ಹಾಂ, ನಮ್ದು ಅವ್ರದ್ದು ಪ್ರೀತಿ ಇದೆ. ಅದಕ್ಕೆ
ಪ್ರೀತಿ ಅಸೆಂಬ್ಲಿ ಹೊರಗಡೆ
ನೀವು ಒಬ್ರು ಬಿಜೆಪಿ ಎದ್ದು ಮಾತಾಡೋದಿಲ್ಲ, ನೀವು ಮಾಡೋ
ಅದಕ್ಕೆ ಇವತ್ತು ನಾ ಕೇಳ್ತೀನಿ, ಅಶೋಕ್ ಮಾನ್ಯ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರಿಗೆ, ಅರವಿಂದ್ ಬೆಲ್ಲದವ್ರಿಗೆ, ವಿಜಯೇಂದ್ರ ಅವರಿಗೆ, ಎಲ್ಲ ನಾಯಕರಿಗೆ ಕೇಳ್ತೀನಿ, ನೀವು ನಿಮ್ಮ ಕೈಯೊಳಗಿದೆ ಇವತ್ತು, ನೀವು ಅದನ್ನು ಶಬಾಸ್ಗಿರಿ ತಗೊಳ್ರಿ, ಹೋಗಿ ಆಲ್ಮಟ್ಟಿದು ನೋಟಿಫಿಕೇಶನ್ ಮಾಡಿ ಸರ್, ಕಳಸಾ ಬಂಡೂರಿಗೆ ಪರ್ಮಿಷನ್ ಕೊಡಿ ಸರ್.
ಒಬ್ಬರ ಬಿಜೆಪಿ ಎದ್ರೆ.
ಅಲ್ರಿ, ಕೋರ್ಟ್ದಾಗಿದ್ರೆ ಹೆಂಗ್ ನೋಟಿಫಿಕೇಶನ್ ಮಾಡಕ್ ಬರ್ತದೆ?
ಬೆಲ್ಲದ ಬೆಲ್ಲದ ಮುಗಿಸಿ
ಸುಳ್ಳು ಏನ್ರ ಹೇಳ್ಕೊಂತ ಕೂತ್ಕೊಂಡ.
ಹೇಳಿ ಕೇಳ್ರಿ,
ಆಯ್ತಪ್ಪ, ಮತ್ತೆ ನೀವ್ಯಾಕೆ ಉತ್ತರ ಕೊಡ ಕೊಡ್ತೀರ?
ಅಲ್ಲ, ಏನ್ರ ಅದಕ್ಕೆ ಏನ್ರ ತಳ
ಮತ್ತೆ ಮತ್ತೆ ಮಾತು
ಯಾಕೆ
ಬೇಕಲ್ಲ.
ಮಾತಾಡಿ, ಯಾಕೆ ಯಾಕೆ ಎದ್ದು ಮಾತಾಡ್ತೀರಿ?
ಎದ್ದಿಲ್ತೀರಿ ನೀವು? ಬೆಲ್ಲ ನೋಡ್ರಿ ಬೆಲ್ಲದವ್ರ, ನೀವು ಮಾತಾಡೋ
Continue G T Patil, G T Patil ಅವರೇ, ಜಿ ಟಿ ನೀವು ಕಂಟಿನ್ಯೂ ಮಾಡಿ, ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ.
ನೀವು ಮಾತಾಡೋತ್ತೊಳಗೆ ರಗಡೆ ಮಾತಾಡಿದ್ದು ನನಗೆ, ನಾನು ಏನು ನಿಮಗೆ ಮಾತಾಡಿಲ್ಲ.
ಜಿ ಟಿ ಪಾಟೀಲ್ ಅವರೇ, ಜಿ ಟಿ ಪಾಟೀಲ್, ಜಿ ಟಿ ಪಾಟೀಲ್ ಅವರೇ, ನೀವು ಉತ್ತರ ನೀವು ಕಂಟಿನ್ಯೂ ಮಾಡಿ, ಯಾರಿಗೂ ಉತ್ತರ ಕೊಡಬೇಡಿ.
ದಯಮಾಡಿ ಮಾತಾಡೋದನ್ನ ಕೇಳ್ರಿ ನೀವು ನೀವು ಉತ್ತರ ಕೊಡುವಂತ ಕೊಡ್ರಿ, ನಾ ಬೇಡ ಅನ್ನೋದಿಲ್ಲ. ಅದಕ್ಕೆ ಕಳಸಾ ಬಂಡೂರಿ ಇರ್ಬೋದು, ಮಹದಾಯಿ ಇರ್ಬೋದು, ಆಮೇಲೆ ಆಲ್ಮಟ್ಟಿ ಇರ್ಬೋದು, ಇವಕ್ಕೊಂದು ಹಾದಿ ತೋರಿಸ್ರಿ. ಕೇವಲ ರಾಜಕಾರಣ ಮಾಡಿ ರಾ ದೇಶದೊಳಗೆ ಯಾವುದೇ ರಾಜ್ಯ ಹಿಂದುಳಿತೆ ಅಂದ್ರೆ ಅದ್ರ ಜವಾಬ್ದಾರಿ ಕೇಂದ್ರ ಸರ್ಕಾರ ಹೊತ್ಕೋಬೇಕತ್ತೆ. ಮಲ್ತಾಯಿ ಧೋರಣೆ ಮಾಡಿದ್ರೆ ಅಂದ್ರೆ ಏನು ಮಾಡಬೇಕು? ಇವತ್ತು ಜಿ ಎಸ್ ಟಿ ಒಳಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ನಮ್ಮಿಂದ ಎಷ್ಟು ಹೋಗ್ತೈತಿ, ನಮಗೆ ಎಷ್ಟು ಬರ್ತೈತಿ.
ಮುಂದಕ್ಕೆ ಹೋಗಿ.
ಆಮೇಲೆ ಬರಗಾಲದ ಇದಕ್ಕೆ ದುಡ್ಡು ಬರಲಿಲ್ಲ, ಅತಿವೃಷ್ಟಿ ದುಡ್ಡು ಬರಲಿಲ್ಲ, ಎಷ್ಟು ಪ್ರಮಾಣದಲ್ಲಿ ಬರಬೇಕು ಕೊಟ್ಟಿಲ್ಲ. ಬೇರೆ ದೇಶ ರಾಜ್ಯಗಳು ಯಾವ ರೀತಿ ಕೊಟ್ಟಿದ್ರೆ ಅದನ್ನು ತುಲನೆ ಮಾಡಿ ನೋಡಿ. ಇದಾಗಬಾರ್ದು. ಇವತ್ತು ಯಾವುದೇ ಜನತಾಪರ ಸರ್ಕಾರ, ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ, ಯಾರ ಜನಪರ ಕಾಳಜಿ ಇರ್ತೈತಿ, ದೇಶದ ಬಗ್ಗೆ ಅಭಿವೃದ್ಧಿ ಇರ್ತೈತಿ, ರಾಜ್ಯದ ಬಗ್ಗೆ ಅದಕ್ಕೆ ಜನತಾ ಸರ್ಕಾರ ಅಂತ ಅಂತಾರೆ. ಇದಕ್ಕೆ ಜನತಾ ಸರ್ಕಾರ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು, ಎಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಆಮೇಲೆ ನಾನು ಇದಕ್ಕಿಂತ ಹೆಚ್ಚು ಈ ವಿಷಯಗಳ ಮೇಲೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಜಿಲ್ಲೆ ಕೆಲವು ಸಮಸ್ಯೆಗಳನ್ನು ಸಹಿತ ಈ ಸಂದರ್ಭದೊಳಗೆ ಮಂಡನೆ ಮಾಡಲಿಕ್ಕೆ ಇಚ್ಛೆ ಮಾಡ್ತೀನಿ. ಅದನ್ನು ಇದನ್ನು ಹೇಳಿದ್ರು ಅವರು. ಈ ವಾರದೊಳಗೆ ನನ್ನ ಅಂದಾಜು ಈ ಏನು ಕನ್ಸೆಂಟ್ ಅವಾರ್ಡ್ ಇದ್ದಿದ್ದು ಪೇಮೆಂಟ್ ಸ್ಟಾರ್ಟ್ ಆಕತ್ತೆ. ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆಗೆ ಏನು ಚರ್ಚೆ ಮಾಡಿದ್ದೀನಿ, ಸಾಂಕೇತಿಕವಾಗಿ ಪ್ರಾರಂಭ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆಮೇಲೆ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮಕ್ಕೆ ವಿಪುಲವಾದಂಥ ಅವಕಾಶ ಇದೆ. ಅದನ್ನು ಮಾಡಿದರೆ ರಾಜ್ಯದ ವರಮಾನ ಜಾಸ್ತಿ ಆಕತಿ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರ ಕೆಲಸ ಮಾಡಬೇಕು ಅನ್ನುವಂಥ ವಿನಂತಿ ಮಾಡ್ಕೋತೀನಿ. ಆಮೇಲೆ ನಮ್ಮ ಜಿಲ್ಲೆಯೊಳಗೆ ನಮಗೆ ಬಾಗಲಕೋಟೆಗೆ ಕೇವಲ six point five T M C water allocation ಇದೆ. Six point five T M C water allocation ಇದೆ. ಹೆಚ್ಚು ಮುಳುಗಡೆ ಆಗುವಂಥ ಕ್ಷೇತ್ರ ಬಾಗಲಕೋಟೆ ಜಿಲ್ಲೆ. ಅದರೊಳಗೆ ನನ್ನ ಕ್ಷೇತ್ರ ಎಂಬತ್ತು ಹಳ್ಳಿಗಳು ಮುಳುಗ್ತಾವೆ ಅಧ್ಯಕ್ಷರೇ. ಎಂಬತ್ತು ಹಳ್ಳಿಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿ ಹೋಗ್ತಾವೆ. ಅದಕ್ಕೆ ಬಾಕಿ ಉಳಿದಂಥ ಜಮೀನುಗಳಿಗೆ ನೀರಾವರಿ ಮಾಡಿಕೊಡ್ಬೇಕಂತ ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ. ಮತ್ತು S C P S T P ಯೋಜನೆಯಲ್ಲಿ ಯಾವುದೇ ಒಂದು ಕುಟುಂಬ ಆರ್ಥಿಕ ಚೈತನ್ಯ ಹೊಂದಬೇಕಾದ್ರೆ ಅದು ಕೃಷಿಯಲ್ಲಿ ಉತ್ತಮವಾದಂಥ ಬೆಳೆಗಳು ಬಂದಾಗ ಮಾತ್ರ ಎಜುಕೇಷನು ಇಂಪ್ರೂವ್ಮೆಂಟ್ ಆಗ್ತೈತಿ, ಆರ್ಥಿಕ ಚೈತನ್ಯ ಬರ್ತೈತಿ. ಅದಕ್ಕೆ ವೈಯಕ್ತಿಕ ಬೋರ್ವೆಲ್ಗಳನ್ನ ಹೆಚ್ಚು ಕೊಡಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡ್ತೀನಿ.
ಅದನ್ನು ಬೀಳಗಿ ತಾಲೂಕಿನ ಹತ್ತಿರ ಒಂದು ಅನಗವಾಡಿ ಸೇತುವೆ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೀನಿ ನಾನು. ಈ ಅನಗವಾಡಿ ಸೇತುವೆಯನ್ನು ಮಾಡಲಾರ್ದು ಹೋದರೆ ಅಂತಾರಾಜ್ಯ ಮತ್ತು ಅಂತರ್ ಜಿಲ್ಲೆ ಸ್ಥಳೀಯರು ಹದಿನಾಲ್ಕು ಕಿಲೋಮೀಟರ್ ರೌಂಡ್ ಹೋಗ್ಬೇಕತ್ ನಾವು, ಹದಿನಾಲ್ಕು ಕಿಲೋಮೀಟ್ರ್. ಅದಕ್ಕೆ ನಾನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊ ಅದೊಂದು ಮಾಡಬೇಕು ಅನ್ನುವಂಥ ಒತ್ತಾಯ ನಾನು ಮಾಡಿದ್ರ ಜೊತೆಗೆ ನಮ್ಮಲ್ಲಿ ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರಿಸೋದು, ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸೋದು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೀನಿ. ಕಲಾದಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದು ಬ್ರಿಟಿಷರ ಕಾಲದಲ್ಲಿ ಜಿಲ್ಲಾ ಕೇಂದ್ರ ಆಗಿತ್ತು. ಸುತ್ತಮುತ್ತ ನಲವತ್ತು ಹಳ್ಳಿ ಒಳಗೆ ಅದೊಂದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಅದಕ್ಕೆ ಅದನ್ನು ಮೇಲ್ದರ್ಜೆಗೇರಿಸ್ಬೇಕು ಅನ್ನುವಂಥ ಒತ್ತಾಯ ಮಾಡ್ತೀನಿ. ಆಮೇಲೆ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಮಂಜೂರಾಗಿದೆ. ಅದು ಮೇಟಿಯವ್ರ ಕನಸಾಗಿತ್ತು, ಇವತ್ತು ಅವ್ರು ನಮ್ಮ ಮಧ್ಯದೊಳಗಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ವಿನಂತಿ ಮಾಡ್ಕೋತೀನಿ, ಮೆಡಿಕಲ್ ಕಾಲೇಜಿನ ಅಡಿಗಲ್ಲಿಟ್ಟು ಬೇಗನೆ ಪ್ರಾರಂಭ ಮಾಡಬೇಕು. ಇನ್ನೊಂದು ಆಸೆ ಇತ್ತು ಅವ್ರದ್ದು, ಒಂದೇ ಕಡೆ ಎರಡು ನೂರು ಬಾಗಲಕೋಟೆ ಪಟ್ಟಣದೊಳಗೆ ಎರಡು ನೂರು ಎಕರೆ ಜಮೀನು ಒಂದೇ ಕಡೆ ಮಾರ್ಕೆಟ್ ಯಾರ್ಡ್ ಮಾಡಬೇಕನ್ನುವಂಥದ್ದು ನೀಲಿ ನಕ್ಷೆ ತಯಾರಾಗಿದೆ. ಇವೆರಡೂ ಮಾಡಿದರೆ ಅಂದ್ರೆ ಮೇಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿದೆ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ನಮ್ಮ ಆರ್ ಸಿ ಕೇಂದ್ರಗಳಲ್ಲಿ ಸರ್ ದೇವಸ್ಥಾನ, ಮಸೀದಿ, ಸ್ಮಶಾನ, ಈದ್ಗಾ ಅದನ್ನು ಇವಕ್ಕೆಲ್ಲಕ್ಕೂ ಅವಶ್ಯಕತೆ ಬೇಡಿಕೆ ಇದೆ. ದಯಮಾಡಿ ಯಾವ ಆರ್ ಸಿ ಒಳಗೆ ಆ ಗ್ರಾಮದ ಆರ್ ಸಿಗಳಿಗೆ, ದೇವಸ್ಥಾನಕ್ಕೆ, ಮಸೀದಿಗಳಿಗೆ, ಮಂದಿರಗಳಿಗೆ ಜಾಗ ಬೇಕಾಗಿದೆ. ಅದನ್ನು ಒಂದು ತಗೋಬೇಕಾದ್ರೆ ನಾನು ಟಕ್ಕಲ್ಗಿ ಗೋವಿಂದಿನ ಕೇವಲ ಮೂರು ಗುಂಟೆ ಜಾಗದ ಆನ್ ಪೇಮೆಂಟ್ ತಗೋಬೇಕಾದ್ರೆ ನನಗೆ ಒಂದೂವರೆ ವರ್ಷ ಟೈಮ್ ಹಿಡಿದಿದೆ. ಇಲ್ಲಿ ಕೇವಲ ಫೈಲ್ಗಳನ್ನು ಹೋಗಬಾರ್ದು, ಫೈಲ್ಗಳು ಆ ಕಡೆ ಅತ್ತಿಂದ ಇತ್ತ ಇತ್ತಿಂದ ಅತ್ತೆ ಹೋಗೋದ್ರಿಂದ ಕೆಲಸ ಆಗೋದಿಲ್ಲ. ಇವು ನಾನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಒಂದು ಮೀಟಿಂಗ್ ಕರೀರಿ. ಆರ್ ಸಿ ಒಳಗೆ ಏನೇನು ಬೇಡಿಕೆ ಇದಾವ, ಯಾವ ಊರೊಳಗೆ ಯಾವ ಆರ್ ಸಿ ಒಳಗೆ ಏನು ಸಿಕ್ಕಿಲ್ಲ ಅವನ ಕರೆದ ಕೆಲಸದ ಲಿಸ್ಟ್ ಮಾಡಿ ಒಮ್ಮೆ ಅದನ್ನು ಮಂಜೂರು ಮಾಹಿತಿ ಕೊಟ್ರಂದ್ರೆ ನೀವು ನಿಮ್ಮನ್ನು ನಾವು ನೆನೆಸ್ತೀವಿ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದೊಳಗೆ ಹೇಳೋದ್ರ ಮುಖಾಂತರ ಇವತ್ತು ಮತ್ತೊಮ್ಮೆ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ. ಈ ಕಳಸಾ ಬಂಡೂರಿ, ಆಲ್ಮಟ್ಟಿ ಮತ್ತು ಮಹದಾಯಿ ಯೋಜನೆ ಬಗ್ಗೆ ನಮ್ಮನ್ನು ಕರ್ಕೊಂಡು ಹೋದ್ರೆ ನಾವು ಬರ್ತೀವಿ ನಿಮ್ಮ ಜೊತೆಗೆ, ಅಥವಾ ನಾವು ಕರ್ಕೊಂಡು ಹೋಗ್ತೀವಿ ನೀವರ ಬರ್ರಿ, ಸಮಸ್ಯೆ ಬಗೆಹರಿಸ್ರಿ. ಕಡಾಡಿಯವ್ರ ರೂಪದ ಇದರೊಳಗೆ ಮಾ ರೀತಿ ನೀವು ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಹೇಳೋದ್ರ ಮುಖಾಂತರ ಹೇಳೋದ್ರ ಮುಖಾಂತರ. ಆಮೇಲೆ ಇನ್ನೊಂದು ಸರ್, ಹೊಲಗಳಿಗೆ ಹೋಗುವಂಥ ರಸ್ತೆದು ಭಾಳ ಅವಶ್ಯಕತೆ ಇದೆ. ಹದಿಮೂರರಿಂದ ಹದಿನೆಂಟರ ಅವಧಿ ಒಳಗೆ ನಮ್ಮ ರಸ್ತೆ ನಮ್ಮ ಹೊಲ ಅಂತ ತಿಳ್ಕೊ ನಮ್ಮ ಹೊಲ ನಮ್ಮ ರಸ್ತೆ ಅಂತ ಸ್ಕೀಮ್ ಇತ್ತು. ಈಗ ಬಿ ಜೆ ಪಿ ಸರ್ಕಾರ ಬಂದ ಬಳಿಕ ಅದನ್ನು ಬಂದ್ ಮಾಡಿದರು. ಆ ಬಂದ್ ಮಾಡಿದ್ದನ್ನು ನಮ್ಮವ್ರಿಗೆ ಕಂಟಿನ್ಯೂ ಮಾಡಿದ್ದಾರೆ, ಬಂದ್ ಬಂದಾಗಿದೆ. ನಾನು ಒತ್ತಾಯ ಮಾಡ್ತೀನಿ, ದಯಮಾಡಿ ಇದನ್ನು ನಮ್ಮ ಹೊಲದ ನಮ್ಮ ರಸ್ತೆ ಪ್ರಾರಂಭ ಮಾಡಬೇಕು ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಆಶ್ರಯ ಮನೆಗಳ ಬೇಡಿಕೆ ಇದೆ, ಅವನು ಕೊಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೀನಿ. ಅದಕ್ಕೆ ಇಷ್ಟು ಹೇಳಿ ನನಗೆ ಈ ಉತ್ತರ ಕರ್ನಾಟಕದ ವಿಚಾರದ ಬಗ್ಗೆ ಹಂಚಿಕೊಳ್ಳಿ ಸಾಕಷ್ಟು ಇದೆ. ಆದರೆ ನೀವು ಊಟದ ಸಮಯ ಅಂತ ಹೇಳ್ತೀರಿ, ಅದನ್ನು ಏನೇನು ಹೇಳಿ ನಮಗೆ ಸಮಯ ಕಡಿಮೆ ಕೊಡ್ತೀರಿ, ಕೊಡೋರಿಗೆ ತಾಸುಗಟ್ಟಲೆ ಕೊಡ್ತೀರಿ, ತಕರಲ್ಲ. ಅದಕ್ಕೆ ದಯಮಾಡಿ ಇಷ್ಟಾರ ನೀವು ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳಿ ಉತ್ತರ ಕನ್ನಡ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ಗೆ ತಮಗೆ ಧನ್ಯವಾದಗಳು.
ಜೆ ಟಿ ಪಾಟೀಲ್ ಸಾಹೇಬ್ರ, ಒಂದು ವಿಷಯ ಸರ್, ಸರ್ ಒಂದು ಅವ್ರ ಪೂರಕವಾಗಿ ಈಗೇನು ಪುನರ್ವಸತಿ ಕೇಂದ್ರಗಳಿದಾವೆ, ಪುನರ್ವಸತಿ ಕೇಂದ್ರಗಳಲ್ಲಿ ಈ ದೇವಸ್ಥಾನ, ಶಾಲೆ ಕಟ್ಟಡಕ್ಕೆ ಅದ್ರ ಜೊತೆಗೆ ಸ್ಮಶಾನ ಜಾಗ, ಸಮುದಾಯವಾರ ಸಮುದಾಯವಾರ ಆಗ್ಬೇಕು ಸರ್.
ಸರ್ ಸರ್ ಹತ್ತು ನಿಮಿಷ ಮುಗಿಸ್ತಾರೆ ಬೇಗ.
ಅಲ್ಲಿ ಹತ್ತು ಇಪ್ಪತ್ತು ಎಕರೆ ಬಿಟ್ಬಿಟ್ಟಿದ್ದಾರೆ, ಆದ್ರೆ ಅಲ್ಲಿ ಸಮುದಾಯವಾರ ಕೊಡ್ಬೇಕಲ್ಲ.
ಓಕೆ
ಈಗ ಅಲ್ಪಸಂಖ್ಯಾತರು ಇರ್ತಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಇರ್ತಾರ, ಅಲ್ಲಿ ಹೊಂದಾಣಿಕೆ ಮೇಲೆ ಅದನ್ನು ಕೂಡ ಮಾಡಬೇಕು.
ಓಕೆ ನೀವು ಮಾತಾಡೋಗ
ಅದು ಕೂಡ ನಾನು ಅವ್ರ ಅವ್ರ ಪರವಾಗಿ ಅದನ್ನ ಒತ್ತಾಯ ಮಾಡ್ತೀನಿ. ಧನ್ಯವಾದ.
ಹತ್ತು ನಿಮಿಷ.